ಸಿಎಂ ಸಿದ್ದರಾಮಯ್ಯನವರ ನಿವಾಸದ ಬಳಿ ಕಾರಿಗೆ ಬೆಂಕಿ ಹೊತ್ಕೊಂಡಿದೆ. ಸಿಎಂ ನಿವಾಸದ ಬಳಿ ಧಗಧಗನೆ ಹೊತ್ತಿ ಉರಿದಿದೆ ಕಾರೊಂದು. ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳ ಸಿಬ್ಬಂದಿ. ಸಂಪೂರ್ಣವಾಗಿ ಸುಟ್ಟು ಹೋಗಿರುವಂತಹ ಕಾರು ಸಿಎಂ ನಿವಾಸದ ಬಳಿಯೇ ಆಗಿರುವಂತಹ ಘಟನೆ ಇದು. ಕಾರಿಗೆ ಬೆಂಕಿ ಹೊತ್ಕೊಂಡಿದೆ. ಇಡೀ ಕಾರು ಸಂಪೂರ್ಣ ಧಗಧಗ ಹೊತ್ತಿ ಉರಿದಿದೆ. ಈಗಾಗಲೇ ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸ್ಥಳಕ್ಕೆ ಹೈಗ್ರೌಂಡ್ಸ್ ಪೊಲೀಸರು ಕೂಡ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ. ಹೇಗೆ ಈ ಕಾರಿಗೆ ಬೆಂಕಿ ಹೊತ್ಕೊಳ್ತು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ನಿಖರ ಕಾರಣ ತಿಳಿದು ಬಂದಿಲ್ಲ. ಕಾರ್ ಯಾರದ್ದು, ಬೆಂಕಿ ಹೊತ್ಕೊಂಡಿದ್ದು ಹೇಗೆ, ಘಟನೆ ಹೇಗಾಯಿತು ಅನ್ನೋದ್ರ ಬಗ್ಗೆ ಮಾಹಿತಿ ಇನ್ನೂ ಕೂಡ ತಿಳಿಬೇಕಿದೆ. ಸದ್ಯ ಹೈಗ್ರೌಂಡ್ಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಾರು ಹೊತ್ತಿ ಉರಿತಾ ಇರುವಂತಹ ವಿಜುವಲ್ಸ್ ನೀವು ಗಮನಿಸ್ತಾ ಇದ್ದೀರಾ. ಸಿಎಂ ನಿವಾಸದ ಬಳಿಯೇ ಆಗಿರುವಂತಹ ಘಟನೆ ಇದು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಸಿಎಂ ಸಿದ್ದರಾಮಯ್ಯನವರ ನಿವಾಸ ಕಾವೇರಿಯ ಬಳಿ ಕಾರೊಂದು ಈಗ ಬೆಂಕಿಯನ್ನ ಹತ್ಕೊಂಡಿದೆ, ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಈಗ ನಾವು ನೋಡ್ತಾ ಇರ್ಬೋದು, ಇದು ಪಕ್ಕ ಎದುರುಗಡೆ ಕಾಣ್ತಾ ಇರುವಂತದ್ದು ವಿಂಡ್ಸರ್ ಮ್ಯಾನರ್ ಹೋಟೆಲ್. ಈ ಕಡೆ ಸೈಡು ಎಡಭಾಗಕ್ಕೆ ನಾವು ಹೋದಾಗ ಮುಖ್ಯಮಂತ್ರಿಗಳ ನಿವಾಸ, ಕೇವಲ ಕೆಲವೇ ಹೆಜ್ಜೆಗಳಲ್ಲಿ ಮುಖ್ಯಮಂತ್ರಿಗಳ ನಿವಾಸ ಬರುತ್ತೆ. ಇದು ಮುಖ್ಯಮಂತ್ರಿಗಳ ನಿವಾಸಕ್ಕೆ ಇರುವಂತಹ ಸರ್ಕಲ್ಲು. ಸೊ ನಾವು ಪೊಲೀಸ್ ಚೌಕಿ ಕೂಡ ಅಲ್ಲಿ ಇರುವಂಥದ್ದನ್ನ ಗಮನಿಸ್ತಾ ನೋಡ್ಬೋದು. ಸೊ ಇದರ ಪಕ್ಕದಲ್ಲೇ, ಇದರ ಏನು ಸ್ವಲ್ಪ ದೂರದಲ್ಲೇ ಈ ಕಾರು ಇವತ್ತು ಬರ್ನಾಗಿರುವಂಥದ್ದನ್ನ ನಾವು ಗಮನಿಸಬಹುದು. ಸೊ ಯಾಕೆಂದ್ರೆ ಇದಕ್ಕಿದ್ದಾಗೆ ಇಲ್ಲಿ ಕೆಲವು ವಾಹನಗಳನ್ನ, ಹೋಟೆಲ್ನ ವಾಹನಗಳು ಕೂಡ ಇರುತ್ತೆ, ಹಾಗೆ ಬೇರೆ ಬೇರೆ ವಾಹನಗಳನ್ನು ಕೂಡ ಇಲ್ಲಿ ನಿಲ್ಲಿಸಲಾಗಿರುತ್ತೆ. ಈ ವಾಹನಗಳನ್ನ ನಿಲ್ಲಿಸಿರುವಂತಹ ಜಾಗದಲ್ಲೇ ಈ ಕಾರು ಬೆಂಕಿ ಹತ್ಕೊಂಡಿದೆ. ಹೇಗಾಯ್ತು ಏನು ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಿಲ್ಲ. ಹೈಗ್ರೌಂಡ್ಸು ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಈಗ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸೊ ಕಾರನ್ನ ನೋಡ್ತಾ ಇರ್ಬೋದು ನೀವು, ಸಂಪೂರ್ಣವಾಗಿ ನುಜ್ಜು ಏನು ಬರ್ನ್ ಆಗಿರುವಂಥದ್ದು, ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ, ಯಾವುದೂ ಕೂಡ ಅವಶೇಷಗಳು ಉಳಿದಿಲ್ಲ. ಸೊ ಗಮನಿಸ್ತಾ ಇರ್ಬೋದು ನೀವು, ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಇದ್ದಕ್ಕಿದ್ದಂತೆ ಈ ಕಾರು ಹೇಗೆ ಸುಡ್ತು ಅನ್ನುವಂತಹ ಅನುಮಾನಗಳು ಕೂಡ ಸಹಜವಾಗಿ ಬರುತ್ತೆ. ಹೈಗ್ರೌಂಡ್ಸು ಇನ್ಸ್ಪೆಕ್ಟರ್ ಭರತ್ ಅವರು ಕೂಡ ಇರುವಂಥದ್ದನ್ನು ನಾವು ಗಮನಿಸ್ಬೋದು. ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಈಗ ಪರಿಶೀಲನೆಯನ್ನ ಮಾಡಿದ್ದಾರೆ. ಹೇಗಾಯ್ತು ಏನು ಅನ್ನುವಂಥ ಒಂದು ಮಾಹಿತಿಗಳನ್ನ ಸಂಗ್ರಹ ಮಾಡುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆ, ಕಾರು ಆ ಬೆಂಕಿ ಹತ್ಕೊಂಡಿರುವಂಥದ್ದನ್ನು ನೋಡಿದ್ರೆ, ಯಾಕೆಂದ್ರೆ ಹೇಗಾಯ್ತು ಅನ್ನುವಂಥದ್ದು ಆ ಈಗ ವಿಚಾರಣೆಯಲ್ಲಿ ಬರಬೇಕಾಗತ್ತೆ. ಆದ್ರೆ ಸಿ ಮುಖ್ಯಮಂತ್ರಿಗಳ ನಿವಾಸದ ಬಳಿಯೇ ಈ ರೀತಿಯಾದಂಥ ಒಂದು ಅವಘಡ ಆಗಿದೆ ಅಂದ್ರೆ ಸಹಜವಾಗಿ ಆತಂಕ ಕೂಡ ಬರುತ್ತೆ, ಆ ಎದುರಾಗತ್ತೆ. ಆ ಹತ್ತಿರದಲ್ಲೇ ಈ ರೀತಿಯಾಗಿ ಹೇಗಾಯ್ತು, ಏನಾಯ್ತು, ಬೇರೆಯವರು ಯಾರಾದರೂ ತಂದು ಇಲ್ಲಿ ಈ ರೀತಿಯಾಗಿ ಮಾಡಿದಾರಾ, ಅಥವಾ ಒಳಗಡೆ ಏನಾದರೂ ಸ್ಫೋಟ ಆಗುವಂಥದ್ದು ಏನಾದರೂ ಇತ್ತ, ಈ ರೀತಿಯಾದಂಥ ಅನುಮಾನಗಳು ಕೂಡ ಸಹಜವಾಗಿ ಬರುತ್ತೆ. ಅದು ಮುಖ್ಯಮಂತ್ರಿಗಳ ನಿವಾಸ ಅಂದ್ರೆ ಹೇಳಿ ಕೇಳಿ ಸಾಕಷ್ಟು ಭದ್ರತೆ ಇರುವಂತಹ ಪ್ರದೇಶ. ಸೊ ಅಂತಹ ಜಾಗದಲ್ಲಿ ಈ ರೀತಿಯಾಗಿ ಒಂದು ಇನ್ಸಿಡೆಂಟ್ ಆಗುತ್ತೆ ಅಂದ್ರೆ ಸಹಜವಾಗಿ ಒಂದು ಆತಂಕದ ವಾತಾವರಣ ಕೂಡ ಇರುತ್ತೆ. ಈಗ ಸ್ಥಳಕ್ಕೆ ಭೇಟಿ ಕೊಟ್ಟಿರುವಂತ ಪೊಲೀಸರು ಕೂಡ ಈಗಾಗಲೇ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಏನಾಯ್ತು ಹೇಗಾಯ್ತು ಅನ್ನುವಂಥ ಒಂದು ಕಾರಣಗಳನ್ನ ಕಂಡುಹಿಡಿಯುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಸಾಮಾನ್ಯವಾಗಿ ಈಗ ಆ ನಿಲ್ಸಿರುವಂತ ಗಾಡಿ, ಹಾಗಾಗಿ ಹೇಗೆ ಹತ್ಕೊಳ್ತು ಅನ್ನುವಂಥದ್ದು ಇಲ್ಲಿ ಇರುವಂತಹ ಪ್ರಶ್ನೆ. ಹಾಗಾಗಿ ಮುಖ್ಯಮಂತ್ರಿಗಳ ನಿವಾಸ ಹತ್ತಿರದಲ್ಲೇ ಇರೋದ್ರಿಂದ ಏನಾದರೂ ಸಹಜವಾಗಿ ಬೇರೆ ಇನ್ಸಿಡೆಂಟ್ ಆಗಿದ್ರೆ ಏನಾಗಬಹುದು ಅನ್ನುವಂತಹ ಅನುಮಾನಗಳು ಕೂಡ ಸಹಜವಾಗಿ ಎದುರಾಗತ್ತೆ. ಹಾಗಾಗಿ ಇದು ಬಹಳ ಸಣ್ಣ ವಿಚಾರ ಅಂತ ಹೇಳಿ ಮೇಲ್ನೋಟಕ್ಕೆ ಬಂದರೂ ಕೂಡ ಅಷ್ಟು ಈಸಿಯಾಗಿ ಇದನ್ನ ಗಮನಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ನೋಡ್ತಾ ಇರ್ಬೋದು, ಎದುರುಗಡೆ ಮುಖ್ಯಮಂತ್ರಿಗಳ ನಿವಾಸ ಇರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಸರ್ಕಲ್ನಲ್ಲಿ ಕೇವಲ ಕೂಗಳತೆ ದೂರದಲ್ಲೇ ಈ ರೀತಿಯಾದಂಥ ಒಂದು ಘಟನೆ ಆಗಿರೋದ್ರಿಂದ ಸಹಜವಾಗಿ ಸಾಕಷ್ಟು ಆತಂಕಗಳು ಇಲ್ಲಿ ಎದುರಾಗ್ತಾ ಇದೆ. ಹಾಗಾಗಿ ಕಾರ್ಗೆ ಬೆಂಕಿ ಯಾವ ರೀತಿಯಾಗಿ ಇದಾಯಿತು, ಹೇಗೆ ಹತ್ಕೊಳ್ತು, ಅದು ಸಂಪೂರ್ಣವಾಗಿ ಉರಿದಿರೋದ್ರಿಂದ ಅದರಲ್ಲಿ ಯಾರು ಕೂಡ ಅದರಲ್ಲಿ ಇರಲಿಲ್ಲ. ಕಾರು ಬೆಂಕಿ ಹತ್ಕೊಂಡಂಥ ಸಂದರ್ಭದಲ್ಲಿ ಯಾರು ಕೂಡ ಇರಲಿಲ್ಲ. ಯಾರಾದರೂ ಅದಕ್ಕೆ ಬೆಂಕಿಯನ್ನು ಹಚ್ಚಿದ್ರ ಹೇಗೆ ಏನು ಅನ್ನುವಂಥದ್ದು ಪೊಲೀಸರ ವಿಚಾರಣೆಯಿಂದ ಹೊರಗಡೆ ಬರಬೇಕಾಗತ್ತೆ. ಸದ್ಯಕ್ಕೆ ಇನ್ನೂ ಹೇಗೆ ಹತ್ಕೊಳ್ತು ಅನ್ನುವಂಥ ಮಾಹಿತಿಗಳು ಇಲ್ಲ. ಕ್ಯಾಮ್ರಾ ಪರ್ಸನ್ ಚಂದ್ರ ಜೊತೆ Shivakumar Johalli, T V five, Bangalore.
ಇನ್ನು ಸಿಎಂ ಸಿದ್ದರಾಮಯ್ಯನವರ ನಿವಾಸದ ಬಳಿ ಕಾರಿಗೆ ಏನ್ ಬೆಂಕಿ ಹೊತ್ಕೊಂಡಿದೆ, ಸಚಿನ್ ಎಂಬುವವರಿಗೆ ಸೇರಿದ ಕಾರು ಇದು ಅಂತೇಳಿ ತಿಳಿದು ಬರ್ತಾ ಇದೆ. ಸಂಪೂರ್ಣವಾಗಿ ಕಾರು ಸುಟ್ಟು ಕರಕಲಾಗಿದೆ. ವಿಂಡ್ಸರ್ ಮ್ಯಾನರ್ ಹೋಟೆಲ್ ಬಳಿ ಕಾಣಿಸಿಕೊಂಡಂತ ದಟ್ಟ ಹೊಗೆ. ಈ ವೇಳೆ ಕಾರನ್ನ ರಸ್ತೆ ಪಕ್ಕ ನಿಲ್ಲಿಸಿದಂತ ಚಾಲಕ Srinivas K A zero one M E nine five one eight ಈ ನಂಬರ್ನ ಸಿಯಾಟ್ ಕಾರು ಚಾಲಕನಿಂದ ದೂರು ಪಡೆದಿರುವಂತ ಪೊಲೀಸರು.
ಕೋರಮಂಗಲದಿಂದ ನೀವು ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗ್ತಾ ಇದ್ವಿ.
ಹಾಂ.
ಈ ಸಿಗ್ನಲ್ ಬಂದಾಗ ಹೊಗೆ ಬಂತು. ಹೊಗೆ ಬಂದಾಗ ಈ ಸರ್ವಿಸ್ ರೋಡಲ್ಲಿ ಹಾಕಿ ಏನನ್ನ ನೋಡ್ಕೊಂಡು ಅಂತ ಸೈಡ್ ಹಾಕಿದ್ವಿ. ಸೈಡ್ ಹಾಕಿ ಒಂದು ಎರಡು ಮೂರು ನಿಮಿಷ ಅಲ್ಲೇ ಫೈರ್ ಆಗಿದೆ ಬಾನೆಟಲ್ಲಿ, ಇಂಜಿನ್ ಒಳಗಡೆ.
ಬಾನೆಟಲ್ಲಿ.
ನಾವು ಡ್ರೈವಿಂಗ್ ಆ್ಯಪಿನಲ್ಲಿ ಬುಕ್ ಮಾಡಿದ್ದಾರೆ ಅವರು.
ಹಾಂ.
ಸಿಕ್ಸ್ ಅವರ್ಸ್ಗೆ ಅದು ಬಂದಿತ್ತು. ಅದು ಜೋರೆಲ್ಲ ಲೈಟಾಗಿ ಬಂತು.
ಹಾಂ.
ಸರಿ, ಇಲ್ಲಿ ಸೈಡ್ ಹಾಕಿ ಓಪನ್ ಬಾನೆಟ್ ಓಪನ್ ಮಾಡಿ ಏನು ನೋಡೋಣ ಅಂತ ಆಫ್ ಮಾಡಿದ್ವಿ ಗಾಡಿ ಸರ್ವಿಸ್ ರೋಡಲ್ಲಿ.
ಹ್ಞೂ ಹ್ಞೂ
ಓಪನ್ ಇದು ಬಾನೆಟ್ ಓಪನ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಅದು ಮತ್ತೆ ಅದು ಓಪನ್ ಆಗಲ್ಲ, ಬಿಸಿ ಬಿಸಿ ಬರ್ತಾ ಇದೆ.
ಓಪನ್ ಆಗಲಿಲ್ವಾ?
ಅದೇ ಸರಿ, ಒಂದು ಎರಡು ನಿಮಿಷಲ್ಲೇ ಹಂಗೆ ಇಟ್ಟಿದ್ವಿ, ಹಂಗೆ ಫೈರ್ ಆಗಿದೆ.
ಫೈರ್ ಆಗಿದೆ. ಯಾರ್ಯಾರಿದ್ರು ಗಾಡೀಲಿ?
ಫೈರ್ ಸ್ಟಾರ್ಟ್ ಆಯಿತು. ನಾವು ಗಾಡಿ ಓನರು ಇಬ್ಬರು ಇದ್ದೀವಿ.
ಹಾಂ.
ಗಾಡಿ ಓನರು ನಾವು ಇಬ್ಬರು ಹೊರಗಡೆ ಇರ್ತೀವಿ.
ಹ್ಞೂ.
ಓನೊಂದು ಇಲ್ಲೇ ಇದ್ದಾರೆ ಸರ್. ತಕ್ಷಣ ಫೈರ್ ಇಂಜಿನ್ಗೆ ಕಾಲ್ ಮಾಡಿದ್ದಾನೆ ಅವರು. ಆಮೇಲೆ ಫೈರ್ ಇಂಜಿನ್ ಬಂತು.
ಬಟ್ ಯಾರಿಗೂ ಏನೂ ಆಗಿಲ್ಲ.
ಯಾರಿಗೆ ಏನಾಗಿಲ್ಲ. ಇದು ಕೋರಮಂಗಲದಿಂದ ನೀವು ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗ್ತಾ ಇದ್ವಿ.
ಹಾಂ.